ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಒಂದು ಚುನಾವಣಾ ಸಮೀಕ್ಷಾ ಸಂಸ್ಥೆ ಏನಿದೆ ಅದು ಮತಗಟ್ಟೆ ಸಮೀಕ್ಷೆಯನ್ನು ಮಾಡಿದೆ. ಅಂದರೆ ಈ ಮತದಾನ ನಡೀತಿದ್ದಂಥ ಸಂದರ್ಭದಲ್ಲಿ ಮತಗಟ್ಟೆ ಸಮೀಕ್ಷೆಯನ್ನು ಮಾಡಿದೆ. ಆ ಒಂದು ಮತಗಟ್ಟೆ ಸಮೀಕ್ಷೆ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿ ಯಾರು ಎಷ್ಟು ಸ್ಥಾನಗಳನ್ನು ಗೆಲ್ತಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಹೋಗುತ್ತೆ. ಈ ಬಾರಿ ಕರ್ನಾಟಕದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸೀಟುಗಳನ್ನು ಒಂದು ಪಕ್ಷ ಗೆಲ್ಲುತ್ತೆ. ಹಾಗಾದ್ರೆ ಪಕ್ಷ ಯಾವುದು ಎಪ್ಪತ್ತೈದು ಪರ್ಸೆಂಟ್ ಸೀಟನ್ನು ಗೆಲ್ತಕ್ಕಂಥದ್ದು? ಈ ಒಪಿನಿಯನ್ ಪೋಲ್ ಹೇಗೆ ಕೊಟ್ಟರವರು ಇಷ್ಟು ಎಪ್ಪತ್ತೈದು ಪರ್ಸೆಂಟ್ ಸೀಟ್ಗಳನ್ನು ಒಂದೇ ಒಂದು ಪಕ್ಷ ಗೆಲ್ಲೋದಾದರೆ ಉಳಿದ ಪಕ್ಷಗಳು ಯಾವ್ಯಾವುದು ಎಷ್ಟೆಷ್ಟು ಗೆಲ್ಲುತ್ತೆ? ಕಾಂಗ್ರೆಸ್ ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಜೆ ಡಿ ಎಸ್ಗೆ ಎಷ್ಟು ಗೆಲ್ಲುತ್ತೆ, ಯಾವುದಕ್ಕೆ ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸೀಟ್ಗಳನ್ನು ಕೊಡ್ತಾ ಇದ್ದಾರೆ ಅವರು? ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕರ್ನಾಟಕದಲ್ಲಿ ಈ ಬಾರಿ ಶೇಕಡ ಎಪ್ಪತ್ತೈದಷ್ಟು ಸೀಟನ್ನ ಒಂದೇ ಪಕ್ಷ ಗೆಲ್ಲುತ್ತೆ. ಇನ್ನು ಉಳಿದಂಥ ಸೀಟುಗಳನ್ನ ಇಪ್ಪತ್ತೈದು ಪರ್ಸೆಂಟನ್ನ ಎರಡು ಪಕ್ಷಗಳು ಬೈಫರ್ಕೇಟ್ ಮಾಡ್ಕೋಬೇಕಾಗುತ್ತೆ ಅನ್ನೋ ಒಂದು ಸಮೀಕ್ಷೆಯನ್ನ ಇಡ್ತಾ ಇದೆ. ಈ ಒಂದು ಸಮೀಕ್ಷಾ ಸಂಸ್ಥೆ ಪ್ರತಿ ಬೂತ್ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಇಳಿದು ಕೆಲಸವನ್ನು ಮಾಡಿದ್ದಾರೆ. ಪ್ರತಿ ಬೂತಲ್ಲೂ ಹೋಗಿ ಸರ್ವೆ ಶಾಂಪಲ್ನ ಕಲೆಕ್ಟ್ ಮಾಡಿದ್ದಾರೆ. ಆ ಒಂದು ಸರ್ವೆ ಸ್ಯಾಂಪಲ್ಗಳ ಪ್ರಕಾರ ಯಾವ ಪಕ್ಷ ಎಷ್ಟು ಸೀಟನ್ನ ಗೆಲ್ಲುತ್ತೆ ಅನ್ನೋ ಒಂದು ಒಪಿನಿಯನ್ನ ಕೊಡ್ತಾ ಇದ್ದಾರೆ. ಈ ಒಂದು ಸರ್ವೆ ಸ್ಯಾಂಪಲ್ಗಳ ಪ್ರಕಾರ ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಸೀಟನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು ನ್ಯೂಸ್ ಫೋರ್ ಆಗಲಿ ಅಥವಾ ನನ್ನ ಒಪಿನಿಯನ್ ಅಲ್ಲ. ಈ ಒಂದು ಒಪಿನಿಯನ್ ಬಂದು ಇದು ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಸರ್ವೆ ಸಂಸ್ಥೆ ಏನಿದೆ ಆ ಒಂದು ಸರ್ವೆ ಸಂಸ್ಥೆ ಮಾಡಿರ್ತಕ್ಕಂಥ ಸರ್ವೆಯಲ್ಲಿ ಹೇಳಿರ್ತಕ್ಕಂಥದ್ದು ಶೇಕಡ ಎಪ್ಪತ್ತೈದರಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಇನ್ನು ಉಳಿದಂಥ ಇಪ್ಪತ್ತೈದರಷ್ಟು ಸ್ಥಾನಗಳನ್ನ ಜೆ ಡಿ ಎಸ್ ಮತ್ತೆ ಬಿಜೆಪಿಗಳು ಗೆಲ್ತಾ ಜೆ ಡಿ ಎಸ್ ಮತ್ತು ಬಿಜೆಪಿ ಗೆಲ್ಲುತ್ತೆ ಅಂತ. ಅಂದ್ರೆ ಎಪ್ಪತ್ತೈದು ಅಂದ್ರೆ ಇಪ್ಪತ್ತೆಂಟರಲ್ಲಿ ಅಂದಾಜು ಹದಿನೆಂಟರಿಂದ ಇಪ್ಪತ್ತು ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಇನ್ನು ಎಂಟರಲ್ಲಿ ಆರರಿಂದ ಏಳು ಸೀಟ್ಗಳನ್ನ ಬಿಜೆಪಿ ಗೆದ್ರೆ ಎರಡರಿಂದ ಒಂದರಿಂದ ಎರಡು ಸೀಟ್ಗಳನ್ನ ಜೆ ಡಿ ಎಸ್ ಗೆಲ್ಲುತ್ತೆ ಅನ್ನೋ ಒಂದು ಒಪಿನಿಯನ್ನ ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಒಂದು ಸಂಸ್ಥೆ ಇಡ್ತಾ ಇದೆ. ಜೊತೆಗೆ ಇನ್ನೊಂದೇನಂದ್ರೆ ಇಷ್ಟು ಇಷ್ಟು ದಿವಸಗಳ ಕಾಲ ಏನ್ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಂತಿದ್ದಾವೆ, ಆ ಮೀಡಿಯಾಗಳೆಲ್ಲವೂ ಕೂಡ ಕಾಂಗ್ರೆಸ್ ಕೇವಲ ಐದು ಸೀಟನ್ನ ಗೆಲ್ಲುತ್ತೆ, ಬಿಜೆಪಿ ಇಪ್ಪತ್ತು ಸೀಟನ್ನು ಗೆಲ್ಲುತ್ತೆ, ಜೆ ಡಿ ಎಸ್ ಮೂರು ಸೀಟನ್ನು ಗೆಲ್ಲುತ್ತೆ ಅನ್ನೋ ಒಂದು ವರದಿಯನ್ನ ಕೊಡ್ತಾ ಇದ್ರು. ಬಟ್ ಈಗ ಅವರು ಕೂಡ ಬದಲಾಗಿದ್ದಾರೆ, ಅವರು ಕೂಡ ಬದಲಾಗ್ತಾ ಇದ್ದಾರೆ. ಅವರು ಕೂಡ ಏನು ಮತ ಮತದಾನ ಆಯಿತು, ಮತದಾನ ಆದ ಬಳಿಕ ಕಾಂಗ್ರೆಸ್ ಹದಿನೈದರಿಂದ ಹದಿನಾರು ಸ್ಥಾನಗಳಲ್ಲಿ ಗೆಲ್ ಗೆಲ್ಲುತ್ತೆ ಅನ್ನೋ ಒಂದು ಸಮೀಕ್ಷೆಯನ್ನ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಕೂಡ ಇಡ್ತಾ ಇದ್ದಾವೆ. ನಾವೇನು we call ಗೋಧಿ ಮೀಡಿಯಾ ಅಂತ ಕರಿತೇವೆ, ಆ ಗೋಧಿ ಮೀಡಿಯಾಗಳು ಕೂಡ ಇವತ್ತು ಹದಿನಾರರಿಂದ ಹದಿನೇಳು ಸ್ಥಾನಗಳನ್ನ ಕಾಂಗ್ರೆಸ್ ಪರವಾಗಿ ಕೊಡ್ತಾ ಇದ್ದಾವೆ. ಅಂತಂದ್ರೆ ಇಲ್ಲಿ ಏನು ಕೈ ಗ್ಯಾರಂಟಿಗಳಿದ್ವು, ಆ ಕೈ ಗ್ಯಾರಂಟಿ ವರ್ಕ್ ಆಗಿದೆ. ಬಹುತೇಕ ಉತ್ತರ ಕರ್ನಾಟಕದ ಮಹಿಳೆಯರೇನಿದ್ದಾರೆ, ಉತ್ತರ ಕರ್ನಾಟಕ ಮಹಿಳೆಯರು ಬಹುತೇಕ ಗ್ಯಾರಂಟಿಗಳನ್ನ ನಂಬಿ ಬೆಂಬಲಿಸಿ ಓಟನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಅದೆಲ್ಲದರ ಜೊತೆಗೆ ದಕ್ಷಿಣದಲ್ಲಿ ಬಂದ್ರೆ ಮೊದಲ ಹಂತದ ಚುನಾವಣೆ ದಕ್ಷಿಣದಲ್ಲಿ ಏನಾಯ್ತು, ದಕ್ಷಿಣ ಕರ್ನಾಟಕದಲ್ಲಿ ಅಲ್ಲಿ ಬಂದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಅತಿ ಹೆಚ್ಚು ಕೆಲಸವನ್ನು ಮಾಡಿದೆ. ಜೊತೆಗೆ ಉತ್ತರಕ್ಕೆ ಹೋದಾಗ ಗ್ಯಾರಂಟಿಗಳು, ಬರಗಾಲ ಇರ್ಬೋದು ಅಥವಾ ಬರಗಾಲದ ಹಣವನ್ನು, ಬರಗಾಲದ ಪರಿಹಾರವನ್ನು ಕೇಂದ್ರ ಸರ್ಕಾರ ಕೊಡದೇ ಇರೋದಿರ್ಬೋದು, ಇವೆಲ್ಲವೂ ಕೂಡ ವರ್ಕ್ ಆಗಿ ಸೊ ಕರ್ನಾ ಒಟ್ಟಾರೆ ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಸೀಟುಗಳನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಒಂದು ಒಪಿನಿಯನ್ನ ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ಒಂದು ಸಂಸ್ಥೆ ನೀಡ್ತಾ ಇದೆ ವೀಕ್ಷಕರೇ. ಸೊ ಯಾರು ಯಾವುದೇ ವರದಿಯನ್ನು ನೀಡಲಿ, ಆ ವರದಿಗಳು ಫೈನಲ್ ಅಲ್ಲ. ಕಾರಣ ಏನಂತಂದ್ರೆ ಪ್ರತಿಯೊಬ್ಬರು ಒಂದು ಅಂದಾಜನ್ನು ಮಾಡಿರ್ತಾರೆ. ಆದರೆ ಕೆಲವರು ಸರ್ವೆ ಶಾಂಪಲ್ಗಳನ್ನ ಕಲೆಕ್ಟ್ ಮಾಡುವ ಮುಖಾಂತರ ಒಂದು ಸರಿಯಾದಂಥ ಒಪಿನಿಯನ್ ಕೂಡ ಕೊಟ್ಟಿರ್ತಾರೆ. ಆದರೆ ಬರುವಂಥ ಸರ್ವೆಗಳೆಲ್ಲವೂ ಕೂಡ ಪರ್ಫೆಕ್ಟ್ ಅಂತ ಹೇಳಲಿಕ್ಕಾಗಲ್ಲ. ಅಂತಿಮವಾಗಿ ನಾಲ್ಕನೇ ತಾರೀಕು ರಿಸಲ್ಟ್ ಏನು ಬರುತ್ತೆ ಅದೇ ಸತ್ಯ ಅಂತ ಹೇಳ್ಬೇಕಾಗುತ್ತೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.